ನಮಸ್ಕಾರ ರೀ ಎಲ್ಲರಿಗೂ. ನಾ ಸಂಚಾರ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ SB ಡೆಜಿಸ್ಟಾನ್ ಅದ್ರ ಬಗ್ಗೆ. SB ಡೆಜಿಸ್ಟಾನ ನಾನೇ ನಮ್ಮ ಕುರುಗಳಿಗೆ ಹಾಕಿದ್ವು. ಇದ್ರ ಬಗ್ಗೆ ಇವತ್ತು ನಿಮ್ಮ ಎದುರಿಗೆ ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ಹಂಚ್ಕೊಳ್ಳೋಣ ಅಂತೇಳಿ ವಿಡಿಯೋ ಮಾಡಾಕತ್ತೀನಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾವು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಫಸ್ಟ್ ಸ್ಕ್ರೀನ್ ಮೇಲೆ ಬರ್ತಾವೆ. ಇದು SB ಡೈಜೆಸ್ಟಾನ್ ಏನು ಕೆಲಸ ಮಾಡ್ತೈತಿಪ್ಪ ಅಂದ್ರೆ, ಇದನ್ನು ಬ್ಯಾಕ್ ಕ್ಯಾಮ್ರಾದಾಗ ಮೊದಲು ಇದ್ರ ಬಗ್ಗೆ ಔಷಧಿಯನ್ನು ತೋರಿಸ್ತೀನಿ, ಆ ನಂತರ ಇದ್ರ ಬಗ್ಗೆ ಮತ್ತೆ ಹೇಳ್ತೇನೆ. ಇದನ್ನು ಬ್ಯಾಕ್ ಕ್ಯಾಮ್ರಾದಾಗ ವಿಡಿಯೋ ನೋಡ್ಕೊಂಬರ್ರಿ ಮೊದಲು. ನೋಡ್ರಿ ಸ್ನೇಹಿತರೆ, ಇದೇ SB ಡೈಜೆಸ್ಟಾನ್ ಲಿಕ್ವಿಡ್ ಟಾನಿಕ ನೋಡ್ಕೊಡ್ರಿ. ಇಲ್ಲಿ SB ಅವರದ ಒಂದು ಲೋಗೋ ಐತಿ, ಇದ್ರೊಳಗೆ ಬೀರ ದೇವರದ ಫೋಟೋ ಐತಿ. ಕ್ಯಾನ್ ಕ್ವಾಲಿಟಿನೂ ಮಸ್ತ್ ಆಗೈತಿ. ಇಲ್ಲಿ 5 ಲೀಟ್ರ್ ಅಂತ ಕೊಟ್ಟಾರು. MRP ಬಂದ್ಬಿಟ್ಟು 1680 ರೂಪಾಯಿ ಐತಿ. ಮುಚ್ಚಳ ತೆಗೆದ ಮೇಲೆ ಕವರ್ ಬರ್ತೈತಿ. ಕವರ್ ಚಾಕಲಿದಿಂದ ತೆಗೆದ ಮೇಲೆ ಅದರಿಂದ ತಕ್ಕೋರಿ, ಬಟ್ ಈ ರೀತಿ ಬರ್ತೈತಿ. ನನಗೆ ಮೊಬೈಲ ಹಿಡ್ಕೊಳಕ್ಕೆ ಅಡ್ಜಸ್ಟ್ ಆಗಾಗ್ತಾ ಇಲ್ಲ, ಅದಕ್ಕೋಸ್ಕರ ನೋಡ್ರಿ ಈಗ ಡಬ್ರ್ಯಾಗ ಹಾಕ್ತನು. ಮಸ್ತ್ ಐತೆ ಸ್ಮೆಲ್ ಗಿಲ್ ಔಷಧಿದ ಒಂಥರ ಸ್ಮೆಲ್ ಹೊಡಿತೈತಿ. ಔಷಧಿ ಕ್ವಾಲಿಟಿನೂ ಕೂಡ ಐತಿ ನೋಡ್ರಿ. ಇದ್ರ ಬಗ್ಗೆ ಮತ್ತು ಫ್ರಂಟ್ ಕ್ಯಾಮ್ರಾದಾಗ ಮಾತಾಡ್ತೇನೆ. ನೋಡಿದ್ರಲ್ಲ ಸ್ನೇಹಿತರೆ, SB ಡೈಜೆಸ್ಟಾನ್ ಅನ್ನುವಂಥದ್ದು ಒಂದು ಬ್ಯಾಕ್ ಕ್ಯಾಮ್ರಾದಾಗ ಇದು ಕುರುಗಳಿಗೆ ಏನು ಉಪಯೋಗಕ್ಕೆ ಬರ್ತೈತಿಪ್ಪ ಅಂದ್ರೆ, ಡೈಜೆಸ್ಟಾನ ತಿಂದಂಥ ಕುಳ್ಳನ್ನು ಪಚನಕ್ರಿಯೆ ಮಾಡೋದ್ರೊಳಗೆ ಈ ಔಷಧಿ ಬರ್ತೈತಿ. ಇದು ತಿಂದಂಥ ಕುರಿ ಏನು ಮೇಯ್ತಾವಲ್ಲ, ಈ ಮೇದಿರಂಥ ಮೇವನ್ನು ಅದಿ ಜೀರ್ಣಕ್ರಿಯೆ ಆಗೋದ್ರ ಸಂಬಂಧ ಈ ಔಷಧಿ ಬರ್ತೈತಿ. ಜೀರ್ಣಕ್ರಿಯೆ ಯಾವ ಮಾಡ್ತಪ್ಪ ಅಂದ್ರೆ, ಒಂದು ಬ್ಯಾಕ್ಟೀರಿಯಾಗಳು ಅಂತ ಇರ್ತಾವೆ ದೇಹದೊಳಗೆ. ಆ ಬ್ಯಾಕ್ಟೀರಿಯಾಗಳು ಈ ಜೀರ್ಣಕ್ರಿಯೆ ಮಾಡ್ತಿರ್ತಾವೆ ಹುಳುಗಳು. ಆ ಹುಳುಗಳಿಗೆ ಗೋಸ್ಕರ ಅಂತಲೇ ಈ ಔಷಧಿನ ಡೈಜೆಸ್ಟಾನ್ ಅನ್ನುವಂಥದ್ದು ಬೇಕಾಗತ್ತೆ. ಅದಕ್ಕೋಸ್ಕರ ಈ ಡೈಜೆಸ್ಟಾನ್ ಅನ್ನೋ ಔಷಧಿನ ಯೂಸ್ ಮಾಡೀನಿ. ನಿಮಗೆ ಯಾರಿಗಾದ್ರೂ ಈ ಡೈಜೆಸ್ಟಾನ್ ಔಷಧಿ ಬೇಕಾಗಿದ್ದರೆ ದಯಮಾಡಿ SB ಅವರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಾನೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನೀವು ಕಾರ್ಗೋ ಅದು ಮತ್ತೆ ಮತ್ತೆ ಹೇಳುವಂಥ ಔಷಧಿ ಎಲ್ಲ ಭಾಳಷ್ಟು ವಿಡಿಯೋದೊಳಗೆ ಔಷಧಿ ಬಗ್ಗೆ ಹೇಳಿದ್ದೀನಿ. ನಿಮಗೆ ಎಲ್ಲಿ ಬೇಕಾದರೂ ನಿಮ್ಮ ಕಾರ್ಗೋ ಸಂಪರ್ಕ ಎಲ್ಲಿರ್ತದೆ ಅಲ್ಲಿ ಇವರಿಗೆ ಕಳಿಸ್ಕೊಡ್ತಾರೆ. ತರಿಸ್ಕೊಳ್ರಿ, ಹಾಕ್ಕೊಳ್ರಿ, ಚೆನ್ನಾಗೈತಿ, ಯೂಸ್ ಮಾಡ್ಕೊಳ್ರಿ. ಈ ಡೈಜೆಸ್ಟಾನ್ ಔಷಧಿಯನ್ನು ಒಂದು ಕುರಿಗೆ ಮಿನಿಮಮ್ 15ರಿಂದ 20 ml ತನಕ ಹಾಕೋಬೋದು. ಇವರು ಇಲ್ಲಿ ಕೊಟ್ಟಾರ ಸೀಪ್ ಆ್ಯಂಡ್ ಗೋಟ್ 10 ml ಅಂತೇಳಿ. ನಾವು ಇದನ್ನು 20 20 ml ಹಾಕ್ಕೊಂಡೇವಿ. ಶೇಕ್ will before use ಅಂತ ಹೇಳ್ಯಾರು. ಇದನ್ನು ಶೇಕ್ ಮಾಡಿ ಈ ಔಷಧಿನ ಬಳಸ್ಕೋಬೇಕು. ಆ ನಂತರ ಇದು ಮ್ಯಾನುಫ್ಯಾಕ್ಚರ್ ಆಗಿರೋದು 2023ರಾಗ, ಡೇಟ್ ಬಂದುಬಿಟ್ಟು 4ನೇ ತಿಂಗಳದಾಗ. ಶ್ರೀ ಬೀರೇಶ್ವರ ಅನಿಮಲ್ಸ್ ಕೇರ್ ಐತಿ, ನೋಡ್ಕೊಳ್ರಿ. ನಮ್ಮ ಕುರುಗಳಿಗೆ ಯೂಸ್ ಮಾಡಿ ಆ ನಂತರ 3-4 ದಿನ ಆತು. ಈಗ ವಿಡಿಯೋ ಮಾಡತ್ತನು. ಎಲ್ಲಿ ಬೇಕಲ್ಲಿ ಬಿದ್ದು ಕೆಸರು ಪೆಸರು ಹತ್ತೈತಿ. ಏ ಕುತ್ತೆಕ್ಕೆ ಬೋಲ್, ನಾ ವಿಡಿಯೋ ಮಾಡೋಕೆ ಅಲ್ಲಿ ದೂರ ಬಂದನು. ಇಲ್ಲಿ ತನಕ ನಮ್ಮ ನಾಯಿಗಳು ಬೆನ್ನು ಹತ್ಕೊಂಡ್ ಬಂದವು. ಹಂಗದ ನೋಡ್ರಿ ಅವ್ನು. ಇದ್ರ ಬಗ್ಗೆ ಆಯುರ್ ಮೇಂಟೈನ್ ಮಾಡೋಕ್ಕೋಸ್ಕರ ಮೊನ್ನೆ ಒಂದು ಇಂಜೆಕ್ಷನ್ ವಿಡಿಯೋ ಮಾಡಿದ್ದು ನಿಮಗೆ ತೋರಿಸಿದ್ದೆ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.